ಇವತ್ತು ಮಹದೇಶ್ವರರ ನಡುಮಲೆ ಸನ್ನಿಧಿಯಲ್ಲಿ ಸ್ವಲ್ಪ ಫ್ರೀ ಆಗಿದ್ದೆ, ಅದಕ್ಕೋಸ್ಕರ ಈ ಮಾಹಿತಿ ಕೊಡ್ತಾ ಇದ್ದೀನಿ. ನೋಡಿ, ತುಂಬ ಜನ ಬಂದು ಸರ್ ಸ್ಲಿಪ್ಪರ್ ಎಲ್ಲಿ ಬಿಡೋದು, ಸ್ಲಿಪ್ಪರ್ ಎಲ್ಲಿ ಬಿಡೋದು ಈ ರೀತಿ ಕೇಳ್ತಾ ಇರ್ತಾರೆ. ಇಲ್ಲಿ ನಾವು ಇಲ್ಲಿ ಎಕ್ಸಿಟ್ ಗೇಟು ಮತ್ತು ಇಲ್ಲೆಲ್ಲಾದ್ರೂ ಇರಬೇಕಾದ್ರೆ ಸ್ಲಿಪ್ಪರ್ ಎಲ್ಲಿ ಬಿಡ್ಬೇಕು ಸರ್ ಅಂತ ಕೇಳ್ತಾ ಇರ್ತಾರೆ. ಮೊದಲೆಲ್ಲ ಸ್ಲಿಪ್ಪರ್ ನೋಡಿ ಇಲ್ಲಿ ಬಿಡ್ತಾ ಇದ್ರು. ನೋಡಿ, ಈ ಸ್ಥಳದಲ್ಲಿ ಇದೆಲ್ಲ ಡೆಮೊಲಿಸ್ ಮಾಡಿ ಇದೆಲ್ಲ ಒಂಥರ ಪಾರ್ಕಿಂಗ್ ಥರ ಮಾಡಿದ್ದಾರೆ. ಸೊ ತಾವು ವೀಕ್ಷಣೆ ಮಾಡಬಹುದು. ಇಲ್ಲಿ ಸ್ಲಿಪ್ಪರ್ ಸ್ಟ್ಯಾಂಡು ಅಳವಡಿಸಿಲ್ಲ, ಯಾಕೆಂದರೆ ಇಲ್ಲಿ ಎಲ್ಲ ಒಂಥರ ಏನು ದೇವಸ್ಥಾನದ ಎದುರುಗಡೆ ಎಲ್ಲ ನೋಡಿ ಇಲ್ಲೆಲ್ಲ ಸ್ಲಿಪ್ಪರ್ಗಳೆಲ್ಲ ಅಂಟ್ಕೊಂತಿದ್ರು. ಸೊ ಅದಕ್ಕೋಸ್ಕರ ಈಗ ಸ್ಲಿಪ್ಪರ್ ಬಿಡೋದಕ್ಕೆ ಸ್ಥಳವನ್ನು ಯಾವ ಸ್ಥಳದಲ್ಲಿ ನಿಗದಿಪಡಿಸಿದ್ದಾರೆ ಅಂತಕ್ಕಂಥದ್ದನ್ನ ನಾನು ಈ ವಿಡಿಯೋದಲ್ಲಿ ತೋರ್ಪಡಿಸ್ತೀನಿ. ಸೊ ಸಾಕಷ್ಟು ಜನ ಬಂದು ಏನು ಮಾಡ್ತಾರೆ, ಈ ಎಕ್ಸಿಟ್ ಗೇಟಲ್ಲಿ ಬಂದು ಕೇಳೋದು, ಸರ್ ಸ್ಲಿಪ್ಪರ್ ಎಲ್ಲಿ ಬಿಡಬೇಕು, ಸ್ಲಿಪ್ಪರ್ ಎಲ್ಲಿ ಬಿಡ್ಬೇಕು, ಆಮೇಲೆ ಎಲ್ಲೆಲ್ಲಿ ಸಿಗುತ್ತೆ ಅಲ್ಲೆಲ್ಲಿ ಬಿಟ್ಬಿಡೋದು, ಈ ರೀತಿ ಮಾಡ್ತಾರೆ. ಆದ್ದರಿಂದ ನಾನು ಸ್ಲಿಪ್ಪರ್ ಬಿಡುವ ಸ್ಥಳವನ್ನು ಇವತ್ತು ನಾನು ನಿಮಗೆ ತೋರ್ಪಡಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ನೋಡಿ ಇದೆಲ್ಲ ಯಾವುದೂ ಇರಲಿಲ್ಲ ಕಣ್ರಿ. ಈ ಕೌಂಟ್ರುಗಳು ಯಾವುದೂ ಇರಲಿಲ್ಲ. ಸೊ ಇಲ್ಲಿ ಯಾವುದೋ ಒಂದು ಹಳೇದು ಏನೋ ಒಂದು ವ್ಯವಸ್ಥೆ ಮಾಡಿದ್ರು, ಇಲ್ಲಿ ಹಳೇದಿತ್ತು. ಅದು ಭಾಳ ಕಷ್ಟ ಆಯ್ತಿತ್ತು, ಏನು ಟಿಕೆಟ್ಗಳನ್ನು ಪಡೆಯಬೇಕಾದ್ರೆ ಭಾಳ ಕಷ್ಟ ಆಯ್ತಿತ್ತು. ಸೊ ಈಗ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಕಾರ್ಯದರ್ಶಿಗಳು ಎ ರಘು ಸರ್ ಅವರು ಬಂದ ನಂತರ ಈ ಒಂದು ಕೌಂಟರ್ಗಳ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಸೊ ಇದು ಬಹುಶಃ ಇದು ಕಾಮಗಾರಿ ನಡೀತಾ ಇತ್ತೇನೋ ಅಂತ ಅಂದ್ಕೋತೀನಿ. ಸೊ ರಘು ಸರ್ ಅವ್ರು ಬಂದಮೇಲೆ ಎಲ್ಲ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ದಯವಿಟ್ಟು ನಿರೀಕ್ಷಿಸಿ. ನೋಡಿ, ತಾವು ಸ್ಲಿಪ್ಪರ್ಗಳನ್ನು ಬಿಡಬೇಕಾದ್ರೆ ನೋಡಿ, ದೇವಸ್ಥಾನಕ್ಕೆ ತಾವು ಎಂಟ್ರಿ ಆಗಬೇಕಾದ್ರೆ ಸೊ ಇವಾಗ ತೆಪ್ಪೋತ್ಸವ ಪೂಜಾ ಕಾರ್ಯಕ್ರಮವನ್ನು ಸಹ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಈಗ ಏನು ಈ ಒಂದು ಕಾಮಗಾರಿ ಸಂಪೂರ್ಣವಾಗಿ ಯಶಸ್ವಿಯಾಗಿರಲಿಲ್ಲ, ಈಗಾಗಲೇ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗೋಗಿದೆ. ಏನು ಈ ಒಂದು ತೆಪ್ಪೋತ್ಸವ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಈ ಒಂದು ಕೊಳದ ಒಂದು ವ್ಯವಸ್ಥೆಯನ್ನು ಸಹ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಕಾರ್ಯದರ್ಶಿಗಳು ಎ ರಘು ಸರ್ ಅವರು ತುಂಬ ಬಿರುಸಿನಿಂದ ಈ ಒಂದು ಕಾಮಗಾರಿಯನ್ನು ಯಶಸ್ವಿಗೊಳಿಸಿರ್ತಾರೆ. ನೋಡಿ, ಸ್ಲಿಪ್ಪರ್ ಬಿಡ್ತಕ್ಕಂಥ ಸ್ಥಳ ನೋಡಿದು. ಸೊ ಹಾಗೆ ದಾಸೋಹದ ಎದುರುಗಡೆಯೂ ಸಹ ಸ್ಲಿಪ್ಪರ್ಗಳನ್ನು ಬಿಡುವ ಸ್ಥಳವನ್ನು ಅಳವಡಿಸಲಾಗಿರ್ತದೆ. ಇಲ್ಲಿ ಏನಕ್ಕೆ ಈ ಪಾದರಕ್ಷೆ ಬಿಡುವ ಸ್ಥಳ ಅಂತ ಇಲ್ಲಿ ಸ್ಥಳವನ್ನು ಆಯ್ಕೆ ಮಾಡಿದ್ದಾರೆ ಅಂದರೆ, ದೇವಸ್ಥಾನದ ಸುತ್ತಮುತ್ತ ಸ್ಲಿಪ್ಪರ್ಗಳು ಆಚೀಚೆ ಎಲ್ಲ ಹರಡ್ಕೊಳ್ದೇ ಇರಲಿ ಅಂದ್ಬಿಟ್ಟು ಈ ಸ್ಥಳವನ್ನು ನಿಗದಿಪಡಿಸಿರ್ತಾರೆ. ತಾವು ವೀಕ್ಷಣೆ ಮಾಡ್ತಿದ್ದೀರಾ. ಸೊ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಿದಂಥ ಭಕ್ತಾದಿಗಳು ಏನು ಇದೊಂದು ಪೊಲೀಸ್ ಸ್ಟೇಷನು, ಈ ಒಂದು ಕೊಳ ನೆನ್ಪಿಟ್ಕೊಳ್ಳಿ. ಇದ್ರ ಪಕ್ಕದಲ್ಲಿ ತಾವು ಎಂಟ್ರಿ ಆಗಬೇಕಾದ್ರೆ ಇಲ್ಲಿ ಸ್ಲಿಪ್ಪರನ್ನು ಬಿಡುವ ಒಂದು ಸ್ಥಳವನ್ನು ಅಳವಡಿಸಲಾಗಿರ್ತದೆ. ಇದರ ಒಂದು ಸದುಪಯೋಗವನ್ನು ಪಡೆದುಕೊಳ್ಳಿ. ತುಂಬ ಜನ ಬಂದು ನನ್ನ ಒಂದು ಪ್ರಶ್ನೆ ಮಾಡ್ತಾ ಇರ್ತಾರೆ, ಸರ್ ಸ್ಲಿಪ್ಪರ್ ಎಲ್ಲಿ ಬಿಡೋದು, ಸ್ಲಿಪ್ಪರ್ ಎಲ್ಲಿ ಬಿಡೋದು, ಈ ರೀತಿ ಕೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಈ ಒಂದು ಮಾಹಿತಿಯನ್ನು ನೀಡಿರ್ತೀನಿ. ಸೊ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ನೋಡಿ, ಇನ್ನೇನು ಕೆಲವೇ ದಿನಗಳಲ್ಲಿ ತಿರುಪತಿ ಮಾದರಿಯಲ್ಲಿ ದರ್ಶನದ ವ್ಯವಸ್ಥೆ ಸಹ ಆಗುತ್ತೆ. ಸೊ ಈಗಾಗಲೇ ಆಲ್ಮೋಸ್ಟ್ ಕೆಲಸ ಕಾಮಗಾರಿಗಳು ಕಂಪ್ಲೀಟ್ ಆಗೋಗಿದೆ. ಸೊ ಇನ್ನೇನು ಓಪನ್ ಆಗೋದೊಂದೇ ಬಾಕಿ. ಆದಷ್ಟು ಬೇಗ ದರ್ಶನದ ಒಂದು ವ್ಯವಸ್ಥೆಗೆ ಭಕ್ತಾದಿಗಳಿಗೆ ಯಾವುದೇ ತರಹದ ತೊಂದರೆಗಳು ಆಗದಂತೆ ಕ್ರಮವನ್ನು ಜರುಗಿಸ್ತಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ದಯವಿಟ್ಟು ನಿರೀಕ್ಷಿಸಿ. ಬಿಲ್ಪತ್ರೆ ಮಹದೇಶ್ವರರಿಗೆ ಒಂದು ಪೂಜೆ, ಅಭಿಷೇಕ, ಒಂದು ಪೂಜೆ ಕಾರ್ಯಕ್ರಮಕ್ಕೆ ಪ್ರಿಯಕರವಾದಂತಹ ಪತ್ರೆಗಳು ಬಿಲ್ಪತ್ರೆ. ಸೊ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಹಾಗೆ ಸರ್ ಇಲ್ಲಿ ಬಂಡಿಗಳಿವೆಲ್ಲ ತಮಿಳಿನ ಜನ ಹೆಚ್ಚಾಗಿ ಕೇಳ್ತಾರೆ. ಸೊ ಇದು ಎಳ್ಸಕ್ಕೆ ಏನು ಮಾಡಬೇಕು, ಎಲ್ಲಿ ಟಿಕೆಟ್ ತಗೋಬೇಕಂತ ಕೇಳ್ತಾ ಇರ್ತಾರೆ. ಬಂಡಿ ಅಂದರೆ ನಮ್ಮ ರಥ, ಏನು ಚಿನ್ನದ ರಥ ಇರ್ಬೋದು, ಬೆಳ್ಳಿ ರಥ ಇರ್ಬೋದು, ರುದ್ರಾಕ್ಷಿ ವಾಹನ ಇರ್ಬೋದು, ಬಸವ ವಾಹನ ಇರ್ಬೋದು, ಹುಲಿಯ ವಾಹನ ಇರ್ಬೋದು. ನೋಡಿ, ಇದಕ್ಕೆಲ್ಲ ಟಿಕೆಟ್ಗಳು ಕೊಡ್ತಕ್ಕಂಥ ಒಂದು ಕೊಠಡಿ ಕೇಂದ್ರ ನೋಡಿ ಇದಾಗಿರ್ತದೆ. ಸೊ ಇಲ್ಲಿ ದರ್ಪಣ ಮಂದಿರ, ಗ್ಲಾಸ್ ಹೌಸು ನಿಮ್ಗೆ ಗೊತ್ತಿರುತ್ತೆ. ಹಾಗೆ ಇಲ್ಲಿ ಪಕ್ಕದಲ್ಲೇ ಪುದು ಒಡ್ಡಿದೆ. ಸೊ ಏನು ಅನ್ನದಾಸೋಹಕ್ಕೆ ತಾವು ಹಣವನ್ನು ಕಟ್ಬೋದು. ಸೊ ನೀವು ಏನು ಪುದ್ದು ಒಡ್ಡಿದೇನಿದೆ ನೋಡಿ, ಸೇವಾ ವಿವರ ಕೇಂದ್ರ ಅಂತ ಅಂದ್ಬಿಟ್ಟು ಇದು ಸಹ ಇಲ್ಲೇ ಎದುರುಗಡೆ ಇದೆ, ದೇವಸ್ಥಾನದ ಎದುರುಗಡೆ. ಸೊ ಇದರ ಪ್ರಯೋಜನವನ್ನು ಸಹ ಭಕ್ತಾದಿಗಳು ಪಡೆಯಬಹುದು. ನೋಡಿ, ಇದೆಲ್ಲ ಬಹಳ ಚೆನ್ನಾಗಿ ನೋಡಿ, ಇಲ್ಲೆಲ್ಲ ಕಟ್ಟೆಗಳೇನಿದೆ ಇದನ್ನೆಲ್ಲ ನಿರ್ಮಿಸಿದ್ದಾರೆ. ಸೊ ನೋಡಿ, ಒಂದು ಅರಳಿ ಕಟ್ಟೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ರೀತಿ ಮಾಡಿದ್ದಾರೆ. ಇದು ಅರಳಿ ಮರ ಅಲ್ಲ. ಸೊ ಏನಪ್ಪ ಅರಳಿ ಮರ ಅಂತಾನೆ ಅನ್ಕೋಬೇಡಿ, ಅರ್ಥ ಆಯ್ತಾ? ಒಂಥರ ಶಿಸ್ತುಬದ್ಧವಾಗಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಒಂಥರ ಈಗ ಮೊದಲಿಗೂ ಇವತ್ತಿನ ದಿವಸಕ್ಕೂ ಈ ಒಂದು ವಾತಾವರಣ ಏನಿದೆ ಇದು ಒಂದು ಸ್ವಲ್ಪ ಎಲ್ಲ ತರಹದ ಚೇಂಜಸ್ಗಳನ್ನು ಮಾಡಲಾಗಿರ್ತದೆ. ಸೊ ನೋಡಿ, ಹಾಗೆ ದೇವಸ್ಥಾನದ ಹಿಂದೆ ಲಾಡು ಕೌಂಟ್ರ್ ಪಕ್ಕದಲ್ಲೇ ತಿರುಪತಿ ಮಾದೆಯ ದರ್ಶನದ ಒಂದು ವ್ಯವಸ್ಥೆಗೂ ಸಹ ಎಲ್ಲ ಕಾಮಗಾರಿಗಳು ಯಶಸ್ವಿಯಾಗಿದೆ, ಕೊನೆಯ ಹಂತದಲ್ಲಿದೆ. ದಯವಿಟ್ಟು ನಿರೀಕ್ಷಿಸಿ, ಮುಂದಿನ ದಿವಸ ವಿಡಿಯೋ ಪ್ಲೇ ಮಾಡ್ತೀನಿ.